Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರಗಳು ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮಾರ್ಗಶಿರ ಮಾಸದ ಎರಡನೇ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಪೂಜೆ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೆಚ್ಚಿಗೆ ನಾನು ಮಾತಾಡ್ತಾ ಇದ್ರೆ ಮಾತು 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 ಅನ್ನಿಸ್ಬಿಡುತ್ತೆ. ಹಾಗಾಗಿ ಬೇಗ ಬೇಗ ಪೂಜೆಯನ್ನು ಪ್ರಾರಂಭ ಮಾಡೋಣ ಸ್ನೇಹಿತರೆ, ಬನ್ನಿ.
ಮೊದಲನೇದಾಗಿ ಸ್ನೇಹಿತರೆ, ಹಬ್ಬ ಪೂಜೆ ಈ ರೀತಿ ಅಂದಾಗ ಪ್ರತಿದಿನನೂ ಸ್ನೇಹಿತರೆ ಮನೆ ಅಂಗಳದಲ್ಲಿ ರಂಗೋಲಿ ಇದ್ದಾಗಲೇ ಅದೇ ಅಂದ ಚಂದ ಕಾಣಿಸುವಂಥದ್ದು. ಹಾಗೇನೆ ಈ ಪುಟಾಣಿ ಹೂವು ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವುಗಳನ್ನು ಬಿಡ್ತಾ ಇದೆ. ಹಾಗೇನೆ ಮೊನ್ನೆ ತಗೊಂಡ್ ಬಂದು ಹಾಕಿದಂತ ಕನಕಾಂಬ್ರ ಹೂವಿನ ಗಿಡ, ಅದ್ರಲ್ಲೂ ಒಂದು ಎರಡು ಹೂಗಳಾಗ್ತಾ ಇದೆ, ಮುದ್ದಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಪೂಜೆಗೆ ಹೂವೆಲ್ಲ ತಗೊಂಡ್ ಬಂದಿದ್ರು. ನಂತರದಲ್ಲಿ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಒಂದೇ ಸಲ ಪೂಜೆ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಸ್ನೇಹಿತರೆ ಯಾವುದೇ ಒಂದು ಪೂಜೆ ವ್ರತ ಈ ರೀತಿಯಾಗಿ ಏನೇ ಮಾಡ್ಬೇಕಾದ್ರೂ ಸ್ನೇಹಿತರೆ ಮೊದ್ಲಿಗೆ ಬಣ್ಣ ಬಣ್ಣದ ರಂಗೋಲಿ ಸ್ನೇಹಿತರೆ. ನಾನಿಲ್ಲಿ ಬಣ್ಣದಲ್ಲೆಲ್ಲ ಹಾಕೊಳ್ಳೋದಕ್ಕಾಗ್ಲಿಲ್ಲ, ಹಾಗೆ ಸಿಂಪಲ್ ಆಗಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಆ ರಂಗೋಲಿ ನೀವು ಸಿಂಪಲ್ ಆಗಿ ರಂಗೋಲಿ ಹಾಕಿ ಸ್ನೇಹಿತರೆ. ಎರಡೆಳೆ ಮುಂಚೆ ಎಲ್ಲ ಏನಂತಿದ್ರು ಗೊತ್ತಾ, ಹಿಂದಿನ ಕಾಲದಲ್ಲೆಲ್ಲ ಎರಡೆಳೆ ರಂಗೋಲಿ ಎಳಿರಮ್ಮ ಹಾಗೆ ಅಂತ ಹೇಳ್ತಾ ಇದ್ರು. ಆ ರೀತಿಯಾಗಿ ಆ ರಂಗೋಲಿ ಎಳೆದಾಗ ಎಷ್ಟಂದ ಚಂದ ಕಾಣಿಸುತ್ತೆ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಂತರದಲ್ಲಿ ಕಳಸವನ್ನ ಇಟ್ಕೊಳ್ಳುವಂತ ಪೀಠ ಇರುತ್ತಲ್ವಾ, ಕಳಸ ಪ್ರತಿಷ್ಠಾಪನೆ ಮಾಡುವಂಥದ್ದು, ಅದ್ರ ಮಣೆ ಮೇಲೆ ಈ ರೀತಿಯಾಗಿ ರಂಗೋಲಿ ಹಾಕೊಂಡು ಅಲ್ಲಿಗೂ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕೊಂಡ್ಬಿಟ್ಟು ಫೋಟೋ ಎಲ್ಲ ಇಟ್ಕೊಂಡು ನಂತರದಲ್ಲಿ ನಾವು ಕಳಸ ಇಡೋದಕ್ಕೆ ಕೆಳಗಡೆ ಅಕ್ಕಿ ಇಡ್ಬೇಕಲ್ವಾ, ಒಂದು ಪ್ಲೇಟು ತಟ್ಟೆ ಈ ರೀತಿಯಾಗಿ ಅದ್ರಲ್ಲಿ ತಗೊಂಡು ಒಂದ್ ಐದು ಮುಷ್ಟಿ ಅಷ್ಟು ಅಕ್ಕಿಯನ್ನ ಹಾಕೊಂಡು ಅದ್ರ ಮೇಲ್ಗಡೆನು ನಾವು ಶ್ರೀಮಂತ ಬರ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಇಟ್ಬಿಟ್ಟು ನಂತರದಲ್ಲಿ ಏನು ತಂಬಿಗೆ ಏನು ಇಟ್ಕೊಂಡಿರ್ತೀವಲ್ವಾ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕೊಂಡು ಅದು ನಂತರದಲ್ಲಿ ಅಡಿಕೆ ಅಡಿಕೆ ಬೆಟ್ಟ ಇರುತ್ತಲ್ವಾ ಅದು, ಹಾಗೇನೆ ಒಂದ್ ಐದು ರೂಪಾಯಿ ಕಾಯಿನ್ಸ್ ಹೂವು ಎಲ್ಲ ಹಾಕೊಳ್ತೀವಲ್ವಾ, ಗರಿಕೆ ಪತ್ರೆ ಎಲ್ಲದನ್ನು ಹಾಕೊಳ್ಬೇಕು. ನಂತರದಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಐದು ತರದ್ದು ಏನ್ ಪತ್ರೆಗಳೆಲ್ಲ ಹಾಕೊಳ್ಬೇಕಲ್ಲ ಅದು. ನಂತರ ಗುರುವಾರದ ಪೂಜೆ ವ್ರತ ಕತೆ ಬುಕ್ಸ್ ಸ್ನೇಹಿತರೆ ಈ ರೀತಿಯಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ಪುಸ್ತಕ ಇರುತ್ತಲ್ವಾ ಸೇಮ್ ಅದೇ ರೀತಿಯಾಗಿರುತ್ತೆ. ಆದ್ರೆ ಕತೆ ಬಂದ್ಬಿಟ್ಟು ಬೇರೆ ತರ ಇರುತ್ತೆ. ಪೂಜೆ ಆಗಿದ ನಂತರದಲ್ಲಿ ಕಥೆಯನ್ನು ಓದುವಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ.
ನಂತರ ಇಲ್ಲಿ ಅಷ್ಟೇ ಅಷ್ಟೇ ತೋರಿಸಿದ್ದೀನಿ, ಮುಂದಕ್ಕೆ ತೋರ್ಸೋದಿಕ್ಕಾಗ್ಲಿಲ್ಲ ಸ್ನೇಹಿತರೆ. ನಂತರ ಎಲ್ಲ ಇಲ್ಲಿ ದೀಪವನ್ನು ಹಚ್ಕೊಂಡು ಈಗ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಓಂ ನಮೋ ದೀಪ ಮಹಾಲಕ್ಷ್ಮೀ ನಮಃ. ಓಂ ನಮೋ ದೀಪ ಮಹಾಲಕ್ಷ್ಮೀ ನಮಃ. ಓಂ ನಮೋ ದೀಪ ಮಹಾಲಕ್ಷ್ಮೀ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಶ್ರೀ ಲಕ್ಷ್ಮೀನಾರಾಯಣ ನಮಸ್ತುಭ್ಯಂ ನಮೋ ಶ್ರೀ ಲಕ್ಷ್ಮೀನಾರಾಯಣ ನಮಸ್ತುಭ್ಯಂ ಶ್ರೀ ಲಕ್ಷ್ಮೀನಾರಾಯಣ ನಮಸ್ತುಭ್ಯಂ ನಮೋ ಶ್ರೀ ಲಕ್ಷ್ಮೀನಾರಾಯಣ ನಮಸ್ತುಭ್ಯಂ ಶ್ರೀ ಲಕ್ಷ್ಮೀನಾರಾಯಣ.
ಪೂಜೆ ಎಲ್ಲ ಆಗಿದ ನಂತರದಲ್ಲಿ ಸ್ನೇಹಿತರೆ ವ್ರತ ಕಥೆಯನ್ನು ಓದುವಂಥದ್ದು ಸ್ನೇಹಿತರೆ. ತುಂಬಾನೇ ವಿಶೇಷವಾಗಿ ತುಂಬಾನೇ ಚೆನ್ನಾಗಿದೆ. ಕುತ್ಕೊಂಡು ಓದ್ಬೇಕು, ಸ್ವಲ್ಪ ಲೆಂತಿ ಆಗಿದೆ ಅಂತಾನೆ ಹೇಳ್ಬೋದು, ಆದ್ರೂ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನಂತರ ನಾವು ಕುಂಕುಮಾರ್ಚನೆ ಮಾಡ್ಕೊಳ್ಳೋದಿತ್ತಂದ್ರೆ, ಹೂವಿನಿಂದ ಮಾಡ್ಕೊಳ್ಳೋದಿತ್ತಂದ್ರೆ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಬನ್ನಿ.
ಹೆಸರುಬೇಳೆ ಅಕ್ಕಿ ಪಾಯಸ ಸ್ನೇಹಿತರೆ, ಪೊಂಗಲ್ ಅಂತನಾದರೂ ಹೇಳ್ಬೋದು, ಪಾಯಸ ಅಂತನಾದರೂ ಹೇಳ್ಬೋದು ಸ್ನೇಹಿತರೆ. ಬೇಯಿಸಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಈ ರೀತಿಯಾಗಿ ಚೆನ್ನಾಗಿ ಬೆಂದಿದ್ರೆ ಮಾತ್ರ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುವಂಥದ್ದು. ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ ನೋಡಿ. ನನಗೇನೋ ಯಾವಾಗಲೂ ಇದೇ ಥರ ಪಾಕ ಮಾಡಿ ಹಾಕೋದೇ ಅಭ್ಯಾಸ. ಏನಕ್ಕಂದರೆ ಬೆಲ್ಲದಲ್ಲಿ ಏನಾದರೂ ಸ್ವಲ್ಪ ಇದ್ದಿದ್ರೆ ಅಂತೇಳಿ ಅದಕ್ಕೋಸ್ಕರ ಸೋಸಿ ಹಾಕ್ತೀನಿ ಸ್ನೇಹಿತರೆ. ರೆಡಿಯಾಗಿದೆ ಈಗ. ಇದರಲ್ಲಿ ಸೇರಿಸ್ಬಿಟ್ಟು ಕುದಿಸ್ಕೊಂಡ್ರೆ ರೆಡಿಯಾಗುತ್ತೆ. ಸ್ವಲ್ಪ ಏಲಕ್ಕಿ ಶುಂಠಿ ಎಲ್ಲ ಹಾಕ್ಬಿಟ್ರೆ, ದ್ರಾಕ್ಷಿ ಗೋಡಂಬಿ ಏನಾದರೂ ಹಾಕೋದಿತ್ತಂದರೆ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ರೆ ರೆಡಿಯಾಗುತ್ತೆ ನೋಡಿ. ಸೋಸ್ಕೊಳ್ತಾ ಇದ್ದೀನಿ ನೋಡಿ, ಎಲ್ಲ ಕರಗಿದೆ. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಈಗ ಸ್ನೇಹಿತರೆ. ಇದನ್ನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ರೀತಿಯಾಗಿ ಮಾಡ್ಕೊಳ್ಳೋಣ. ಅದೇನು ನುಣುಪಾಗಿ ಬೆಂದಿದೆಯಲ್ಲ, ಹಾಗಾಗಿ ನೋಡಿ ಬೇಗನೆ ಇದು ಆಯಿತು. ಸ್ವಲ್ಪ ಕುದಿಸ್ಕೊಂಡ್ಬಿಡೋಣ ಸ್ನೇಹಿತರೆ. ಕುದಿಸ್ಕೊಂಡ್ವಿ ಅಂದರೆ ಕರೆಕ್ಟಾಗಿಬಿಡುತ್ತೆ. ಇದು ಕುದಿಯೋ ಅಷ್ಟೊತ್ತಿಗೆ ಸ್ವಲ್ಪ ಫ್ರೆಶ್ ಆಗಿರುವಂಥ ಏಲಕ್ಕಿ ಪುಡಿಯನ್ನು ರೆಡಿ ಮಾಡ್ಕೊಳ್ತೀನಿ. ಶುಂಠಿ ಏಲಕ್ಕಿ ಪುಡಿ ಹಾಕಿದ್ರೆ ಎರಡು ಹಾಕಿದ್ರೂ ಒಳ್ಳೆಯದೇ ಸ್ನೇಹಿತರೆ.
ನೋಡಿ, ಚೆನ್ನಾಗಿ ಬೆಂದಿದೆಯಲ್ಲ, ಹಾಗಾಗಿ ಏನೂ ಇದು ಇಲ್ಲ ಸ್ನೇಹಿತರೆ. ನೋಡಿ.
ನಮ್ಮ ಮನೇಲಿ ಸ್ನೇಹಿತರೆ ಪೊಂಗಲ್ ಟೈಪ್ ಅಂದಾಗೆಲ್ಲ ಅದಕ್ಕೆ ಮೆಣಸು ಎಲ್ಲ ಹಾಕಿರ್ತೀನಲ್ವಾ, ಆ ಟೈಪ್ ಅಂದಾಗ ಸ್ವಲ್ಪ ತಿನ್ನೋದಕ್ಕೆ ಇದನ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಈ ರೀತಿಯಾಗಿ ಎಲ್ಲ ಹಾಕಿ ಮಾಡಿದೆ ಅಂದ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ದೇವರಿಗೂ ಅದೇ ರೀತಿಯಾಗಿ ನೈವೇದ್ಯ ಮಾಡಿ ನಂತರದಲ್ಲಿ ನಮಗೂ ಆಗುತ್ತೆ ಅಂತ ಹೇಳಿ ಸ್ವಲ್ಪನೇ ಮಾಡಿದ್ದೀನಿ ಸ್ನೇಹಿತರೆ. ನಾನು ನೈವೇದ್ಯಕ್ಕೆ ಸ್ವಲ್ಪ ಅಷ್ಟೇನೆ, ಎಲ್ರನು ಪ್ರಸಾದ ತರ ಸ್ವಲ್ಪ ಸ್ವಲ್ಪ ತಗೊಳ್ಳೋವಷ್ಟು ಮಾಡಿದ್ದೀನಿ, ಹೆಚ್ಚಿಗೆ ಮಾಡ್ಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೆಸರು ಬೇಳೆ ಎಲ್ಲದನ್ನು ಚೆನ್ನಾಗಿ ಅಕ್ಕಿ ಎಲ್ಲ ಬೇಯಿಸ್ಕೊಂಡಿದ್ನಲ್ವಾ, ನಂತರ ಬೆಲ್ಲದ ಪಾಕ ಹಾಕೊಂಡು ಅದೆಲ್ಲ ಕುದಿ ಬಂದ್ಮೇಲೆ ಆ ತೆಂಗಿನಕಾಯಿ ತುರಿ, ನಂತರದಲ್ಲಿ ಇಲ್ಲಿ ಏಲಕ್ಕಿ ಪುಡಿಯನ್ನ ಹಾಕೊಂಡಿದ್ದೀನಿ. ಸೋಂಪು ಕಾಳು, ಶುಂಠಿ ಪುಡಿ ಇದೆಲ್ಲ ಹಾಕೊಳ್ಳೋದ್ರಿಂದ ತುಂಬಾನೇ ಒಂದು ಘಮ ಪರಿಮಳ ಬರುತ್ತೆ ಸ್ನೇಹಿತರೆ. ರುಚಿನೂ ತುಂಬಾ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು. ಪಾಯಸನ ಎಲ್ಲ ರೆಡಿ ಆಯ್ತು ಸ್ನೇಹಿತರೆ. ನಂತರದಲ್ಲಿ ಹೆಸರು ಬೇಳೆ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ನೆನೆಸಿರುವಂತ ಹೆಸರು ಬೇಳೆಗೆ ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಸ್ನೇಹಿತರೆ. ತೆಂಗಿನಕಾಯಿ ಹಾಕೊಂಡಿದ್ದ ನಂತರದಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀನಿ. ಇಷ್ಟೇ ಸ್ನೇಹಿತರೆ. ಏನಕ್ಕೆ ಅಂದ್ರೆ ದೇವ್ರ ನೈವೇದ್ಯಕ್ಕೆ ಇಡ್ತೀವಲ್ವಾ, ಅದಕ್ಕೋಸ್ಕರ ಈರುಳ್ಳಿ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ದಾಳಿಂಬ್ರೆ ಹಣ್ಣು ಇತ್ತಿದ್ದು ಹಾಕ್ಬಿಟ್ಟಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಷ್ಟನ್ನೇ ಇಟ್ಟಿದ್ದೀನಿ ಸ್ನೇಹಿತರೆ. ನೈವೇದ್ಯಕ್ಕೆ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ. ದೇವ್ರ ಪೂಜೆಗಳಲ್ಲಿ ಪೂಜೆ ವ್ರತ ರೀತಿ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದ್ಸಲ ಮಾಡ್ಬೋದು ಅಂತಾರೆ. ಈ ರೀತಿಯಾಗಿ ಸ್ನೇಹಿತರೆ ಒಬ್ಬೊಬ್ಬರ ಅಭಿಪ್ರಾಯ, ನಮಗೆ ಯಾವ ರೀತಿ ತಿಳಿಯುತ್ತೋ ಆ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ನೈವೇದ್ಯಕ್ಕೆ ಬಂದ್ಬಿಟ್ಟು ನೋಡಿ ಹೆಸರುಬೇಳೆ ಅಕ್ಕಿ ಪಾಯಸ ಹಾಗೇನೆ ಕೋಸಂಬರಿ ಸ್ನೇಹಿತರೆ. ಮತ್ತೆ ಒಂದು ನಾವು ಏನಂದ್ರೆ ಒಂದು ಚಿಕ್ಕ ಲೋಟದಲ್ಲಿ ಆಗ್ಲಿ ತಮ್ಗೆ ಆಗ್ಲಿ ನೀರಿಡ್ಬೇಕು ಅಂತಾರೆ ನೈವೇದ್ಯಕ್ಕೆ ಇಟ್ಟಾಗ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಇಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.